ಸಂದೀಪ್ ಕುಮಾರ್ ಇವರು ನುಕೋಟ್ ಸಂಸ್ಥೆಯ ಸಂಸ್ಥಾಪಕರು. ಇಚ್ಛೆ ಬಲವಾಗಿದ್ರೆ ಸಾಧನೆ ಸಾಧ್ಯ, ಶ್ರದ್ಧೆ ಬಲವಾಗಿದ್ರೆ ಗುರಿ ತಲುಪಲು ಸಾಧ್ಯ ಅನ್ನೋ ಸಂದೀಪ್ ಕುಮಾರ್ ಅವರಿಗೆ ಶಕ್ತಿ ಅಂದ್ರೆ ಸಹೋದರ ಸುನೋಜ್. ನುಕೋಟ್ ಅನ್ನೋ ಸಂಸ್ಥೆ ಕಟ್ಟಿ ಕನ್ನಡಿಗರಿಗೆ 95%ರಷ್ಟು ಅವಕಾಶ ಕೊಟ್ಟಿರೋ ಸಂದೀಪ್ ಕುಮಾರ್ ಸಹೋದರರ ಸಾಮ್ರಾಜ್ಯ ದುಬೈವರೆಗೂ ಇದೆ. 2000ಕ್ಕೂ ಹೆಚ್ಚು ಮಂದಿ ಇವರ ಸಂಸ್ಥೆಯಿಂದ ತರಬೇತಿ ಪಡೆದು ಉದ್ಯೋಗಸ್ಥರಾಗಿದ್ದಾರೆ. ಯುವ ಸಮೂಹಕ್ಕೆ ಉದ್ಯೋಗ ಕಲ್ಪಿಸೋ ಇವರ ಸಮಾಜ ಸೇವೆ ಸದಾ ಮುಂದುವರೆದಿದೆ. ಹಾಗಾಗಿ ಸಂದೀಪ್ ಕುಮಾರ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ. ಸಂಸ್ಥೆಯಿಂದ ತರಬೇತಿ ಪಡೆದು ಉದ್ಯೋಗಸ್ಥರಾಗಿದ್ದಾರೆ. ಯುವ ಸಮೂಹಕ್ಕೆ ಉದ್ಯೋಗ ಕಲ್ಪಿಸೋ ಇವರ ಸಮಾಜ ಸೇವೆ ಸದಾ ಮುಂದುವರೆದಿದೆ. ಹಾಗಾಗಿ ಸಂದೀಪ್ ಕುಮಾರ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ಎನ್ ಮುನಿರಾಜಪ್ಪ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇಡೀ ಏಷ್ಯಾದಲ್ಲೇ ಹೆಸರುವಾಸಿಯಾಗಿರುವಂತಹ ಗ್ರಾಮ ಪಂಚಾಯಿತಿ ಅಣ್ಣೇಶ್ವರ, ಆ ಅಣ್ಣೇಶ್ವರ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಎನ್ ಮುನಿರಾಜಪ್ಪ ಅವರು ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳು ಮುನಿರಾಜಪ್ಪ ಅವರಿಗೆ.
ಜೀ ಕನ್ನಡ ನ್ಯೂಸ್ಗೆ ಧನ್ಯವಾದಗಳು. ನಾವು ಯೂತ್ ಒಂದೇ ನಾವು ಹೇಳೋದು, if you know the value about zero, you will become an hero, correct? ನಾವು Nucot will be the bridge for every IT graduates. ಇವತ್ತು 2010ರಲ್ಲಿ ನಮ್ಮ ಸ್ಥಾಪನೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಮ್ಮ ಸ್ಥಾಪನೆ 24, 15 ಇಯರ್ಸ್ ಆಯಿತು. ಇಲ್ಲಿ ಮೋರ್ ದ್ಯಾನ್ 150 ಎಂಜಿನಿಯರ್ಸ್ ನಮ್ಮ ಕಂಪ್ನಿಯಲ್ಲಿದ್ದಾರೆ. 3000 ಪ್ಲಸ್ ಎಂಜಿನಿಯರ್ಸ್ಗೆ ನಾವು ಕೆಲಸ ಕೊಡಿಸಿದ್ದೀರಿ. ಆ್ಯಂಡ್ ಎಲ್ಲ ಇವತ್ತು IT graduates ಆಚೆ ಬಂದರೆ, they should see Nucot is the best place to come and as an engineer.
Sir, ಈಗ ನಿಮ್ಮ ಸಂಸ್ಥೆಯಿಂದ ಸಾಕಷ್ಟು ಜನ ಕಲಿತು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ.
ಹೌದು.
ಸಂಸ್ಥೆಯನ್ನು ಕಟ್ಟಿ ಇನ್ನೊಬ್ಬರಿಗೆ ನಾನು ಹೆಲ್ಪ್ ಮಾಡಬೇಕು ಅಂತ ಅನಿಸಿದ್ದು ಯಾಕೆ?
ಸರ್, ನಾವು ಝೀರೋಯಿಂದ ಬಂದಿರೋದು. ಅದಕ್ಕೆ ನೂಕಾಟ್ ಅನ್ನೋದು ಕಾನ್ಸೆಪ್ಟೇ zero to hero. Correct ಅಲ್ವಾ?
ಹೀರೋ ಆಗ್ಬೇಕಂದ್ರೆ ಏನು ಮಾಡಬೇಕು? ಜೀರೋ ಟು ಹೀರೋ ಅಂತ Hero ಆಗ್ಬೇಕಂದ್ರೆ ಏನು ಮಾಡಬೇಕು?
Sir. Your dedication, your ನಿಮಗೆ ಗೋಲ್ ಇರಬೇಕು. You will have, when you want to reach the goal, you will have lot of obstacles. You will only focus on the goal. If you focus on the obstacles, you cannot reach your goal. ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.